ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್.
ಇದೊಂದು ಒನ್ ಡೇ ಇತ್ತಾವ ರೆಡ್ ಝೋನ್ ಗಾಡಿ ಕಳ್ಸೋದು ಮಾರುತಿ ಸುಜುಕಿ.
ಹೌದು ಸರ್.
ಎಷ್ಟು ಮಾಡಲ್ ಇದು?
2015 ರಿಜಿಸ್ಟ್ರೇಷನ್ನು, ಅಲ್ಲ, 16 ರಿಜಿಸ್ಟ್ರೇಷನ್ನು.
ಓನರ್ಶಿಪ್ ಎಷ್ಟೈತೆ ಇದು?
Ownership second.
Documents running ಇದೆಯಾ?
ಹಾಂ, ರನ್ನಿಂಗ್ ಇದೆ. ಹೊಸ ಇನ್ಸೂರೆನ್ಸ್ ಮಾಡಿಸಿರೋದು.
ಈ ಗಾಡಿ ಈ ಗಾಡಿ ಮೇಲೆ ಲೋನ್ ಏನಾರು ಐತಾನ?
ಇಲ್ಲ ಇಲ್ಲ, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿದು?
92,000 ರನ್ ಆಗಿದೆ.
82 ಓಡಿದೆಯಾ?
ಹ್ಞೂ.
ಡೀಸೆಲ್ ವೇರಿಯಂಟ್ ಇದು?
ಹಾಂ, ಡೀಸೆಲ್ VDI.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಒಂದು 22, 23 ಬರ್ತಾ ಇದೆ.
22, 23.
ಹಾಂ, ಮೊನ್ನೆ ಅಷ್ಟೇ ಸಸ್ಪೆನ್ಷನಿಂದ ಹಿಡಿದು ಎಲ್ಲ ಹೊಸದು ಹಾಕಿರೋದು.
ಇದು ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿದು interior?
Interior AC, power steering, power brake.
Power window?
Power window, all power window ಇದೆ.
ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಎಲ್ಲ ಇದೆ, ಸೋನಿ ಇದೆ.
ಸೋನಿ ಇದೆಯಾ?
ಹ್ಞೂ.
ಟೈರ್ಗಳು?
ಟೈರು ಚೆನ್ನಾಗಿದೆ, ಒಂದು 60-70% ಇದೆ.
18 ಟು 20 ಕೊಡ್ತದಲ್ಲ ಮೈಲೇಜ್ ಗಾಡಿದು?
ಇಲ್ಲ ಸರ್, 23 ಬರ್ತಾ ಇದೆ ನಮಗೆ.
23 ಬರ್ತಿದೆಯಾ?
ಹಾಂ, ಡೀಸೆಲ್ ಅಲ್ಲ.
ಹ್ಞೂ ಹ್ಞೂ ಬಟ್ 20 ಮಿಸ್ ಇಲ್ಲ, 20 ಬಂದೇ ಬರ್ತದಲ್ಲ?
20 ಅಂತೂ ಬರುತ್ತೆ. ಅಲ್ಲ, 20 ಅಲ್ಲ, ನಮ್ಗೆ 23 ಸಿಗ್ತಿದೆ.
ಹೌದಾ?
ಹಾಂ.
ಲೊಕೇಶನ್ ಎಲ್ಲೈತೆ ಗಾಡಿದು?
ಇದು ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಚಿಕ್ಕಮಂಗ್ಳೂರಿಂದ ಸಿಟಿ ಅಲ್ಲ, ಸ್ವಲ್ಪ ಒಳಗೆ.
ಹೌದಾ?
ಶೃಂಗೇರಿ ಎಲ್ಲ ಕೇಳಿತ್ತಲ್ಲ.
ಹಾಂ ಹಾಂ ಹಾಂ
ಶೃಂಗೇರಿ ಸೈಡ್.
ಶೃಂಗೇರಿ ಸೈಡಲ್ಲಿ ಇದೆಯಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
4.5 ಹೇಳ್ತೀವಿ.
4.5.
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
2015 ಡಿಸೆಂಬರು 16 ರಿಜಿಸ್ಟ್ರೇಷನ್.
ಹೌದಾ?
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಅದೇ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಏನಾದ್ರು ಮಾಡಿಕೊಡ್ತೀವಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ
ಜಿನೈನ್ ಇದೆ, ಒಂಚೂರು ಟಚ್ ಅಪ್ ಮಾಡಿಲ್ಲ ಗಾಡಿ.
ಹ್ಞೂ ಹ್ಞೂ ಈಗ ಹೇಳ್ತಿರೋದು 5 ಲಕ್ಷದ ಎಷ್ಟು?
ಶೋರೂಮಿಂದ ಹೆಂಗೆ ಬಂದಿದೆ, ಶೋರೂಮ್ ಹಿಸ್ಟ್ರಿ ಎಲ್ಲ ಇದೆ ಅದ್ರದ್ದು.
ಹೌದಾ?
ಹ್ಞೂ.
ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
4.5 ಹೇಳ್ತಿದ್ದೀವಿ.
4.5 ನೆಗೋಷಿಯಬಲ್.
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು.
Thank you.